ಎಲ್ಲರಿಗೂ ನಮಸ್ಕಾರ, bhargavis infoಗೆ ಸ್ವಾಗತ. ಇವತ್ತು ನಾನ್ ಮಾತಾಡ್ಲಿಕ್ಕೆ ಹೋಗ್ತಾ ಇರುವಂತ ವಿಷಯ ಮಂಕುತಿಮ್ಮನ ಕಗ್ಗದ ಪೂರ್ವ ಪರಿಚಯ. ಮಂಕುತಿಮ್ಮನ ಕಗ್ಗ ಕನ್ನಡ ಸಾಹಿತ್ಯದ ಮೇರು ಕೃತಿಗಳಲ್ಲಿ ಒಂದು, ಹಾಗೆ ಕನ್ನಡ ಸಾಹಿತ್ಯದ ಭಗವದ್ಗೀತೆ ಅಂತಾನೆ ಕರೀಬಹುದು. ಇದನ್ನ ರಚಿಸಿದಂತವರು ನಮ್ಮ ಪ್ರಸಿದ್ಧ ಕವಿಗಳಾದಂತಹ ಡಿ ವಿ ಗುಂಡಪ್ಪನವರು. ಇವರು ಈ ಮೇರು ಕೃತಿಯ ಕರ್ತೃವಾಗಿದ್ದು, ಇದರಲ್ಲಿ ಒಂಬೈನೂರ ನಲವತ್ತ ಏಳು ಕವಿತೆಗಳು ಒಳಗೊಂಡಿದೆ. ಪ್ರತಿಯೊಂದು ಕವಿತೆನೂ ಸಹ ನಾಲ್ಕು ಸಾಲುಗಳಲ್ಲಿ ಪೂರ್ಣಗೊಳ್ಳುತ್ತೆ. ಇದು ಹಳಗನ್ನಡದ ಕವಿತೆಯಾಗಿದ್ದು, ಮನುಷ್ಯನ ಆತ್ಮವಿಶ್ಲೇಷಣೆಗೆ ಸಾಕಷ್ಟು ವಿಚಾರಗಳು ಇಲ್ಲಿ ಇದೆ. ಈ ಕವಿತೆನ ಮಂಕುತಿಮ್ಮನ ಕಗ್ಗ ಅಂತಾನೆ ಯಾಕೆ ಕರೆದ್ರು? ಅದಕ್ಕಿಂತ ಮೊದಲು ಮಂಕುತಿಮ್ಮ ಯಾರು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಮಂಕುತಿಮ್ಮ ಅಂದ್ರೆ ತಿಮ್ಮ ಅನ್ನೋ ಒಬ್ಬ ಉಪಾಧ್ಯಾಯ ಇರ್ತಾನೆ. ಆತ ಮೂಲತಃ ಬ್ರಾಹ್ಮಣ, ಬಡ ಬ್ರಾಹ್ಮಣ ಅಂತಾನೆ ಹೇಳ್ಬಹುದು. ಆತನ ಕಾಯಕ ಮಕ್ಕಳಿಗೆ ಪಾಠ ಹೇಳ್ಕೊಡೋದಾಗಿರುತ್ತೆ. ಆತ ಎಷ್ಟ್ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ ಅಂದ್ರೆ, ದೂರದ ಊರುಗಳಿಂದನೂ ಸಹ ಮಕ್ಕಳು ಓಡಿ ಬಂದು ಆತನ ಪಾಠ ಕೇಳಲಿಕ್ಕೆ ತುಂಬಾ ಆತರದಿಂದ ಕೂತ್ಕೊಳ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಐವತ್ತು ವರ್ಷ ಆಗಿದ್ರು ಸಹ ತಿಮ್ಮನಿಗೆ ಮದ್ವೆ ಆಗಿರೋದಿಲ್ಲ. ಬಡತನ ಅಂತ ಹೇಳಿ ಹೆಣ್ಕೊಟ್ಟಿಲ್ವೋ ಅಥವಾ ಆತನಿಗೆ ಮದ್ವೆ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋದಿಲ್ವೋ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಯಾರು ಅಷ್ಟೊಂದು ಕಾಳಜಿ ವಹಿಸೋದೂ ಇಲ್ಲ. ಆತನ ತಾಯಿ ಅರ್ಧ ಕೋಡಿಯಾಗಿರ್ತಾಳೆ. ತಿಮ್ಮನಿಗೆ ಒಂದು ತಂಗಿ ಇರ್ತಾಳೆ. ತಂಗಿ ಮಗ ಸೋಮಿ. ಸೋಮಿ ಅಂದ್ರೆ ತಿಮ್ಮನಿಗೆ ಪಂಚಪ್ರಾಣ ಆಗಿರ್ತಾನೆ. ಸೋಮಿಯ ಹದಿನಾರು ವರ್ಷದ ಹುಟ್ಟುಹಬ್ಬ ನೋಡಿದ ನಂತರ ತಿಮ್ಮನ ತಾಯಿ ಕಣ್ಮುಚ್ಕೋತಾರೆ. ಸೋಮಿ ಮುಂದಿನ ಓದಿಗೋಸ್ಕರ ಪಟ್ಟಣಕ್ಕೆ ಹೋಗ್ತೀನಿ ಅಂತ ಹಠ ಹಿಡ್ದಾಗ ಮಾವನಿಗೆ ಇಷ್ಟ ಇಲ್ಲ ಅಂದ್ರೂ ಸಹ ಸೋಮಿ ಆಸೆಗೆ ತಣ್ಣೀರೆರಚದೆ ನಗ್ನಗ್ತಾ ಬೀಳ್ಕೊಡ್ತಾರೆ. ಹಾಗೆ ಒಂದ್ ಸ್ವಲ್ಪ ದಿನಗಳ ನಂತರ ತಿಮ್ಮನಿಗೆ ಬೇರೆ ಊರಿಗೆ ವರ್ಗ ಆಗುತ್ತೆ. ಇಲ್ಲಿ ವರ್ಗ ಪಡೆದ ನಂತರ ಮಾವ ಮೊದಲನ ಬಾರಿಗೆ ಸೋಮಿನ ನೋಡ್ಲಿಕ್ಕೆ ಹಾಸ್ಟೆಲ್ಗೆ ಹೋಗ್ತಾರೆ. ಸೋಮಿ ಹಾಸ್ಟೆಲ್ ಮಕ್ಕಳ ಜೊತೆನಲ್ಲಿ ಆಟ ಆಡ್ತಾ ಇರ್ತಾನೆ. ಬಹಳ ಹೊತ್ತಾದ್ರೂ ಸಹ ಸೋಮಿನ ಅವರು ಕರೆಯೋ ಪ್ರಯತ್ನ ಮಾಡೋದಿಲ್ಲ. ಯಾಕಂದ್ರೆ ಸೋಮಿ ಆಟ ಆಡ್ತಾ ಇರ್ಬೇಕಾದ್ರೆ ಅವ್ರು ಗಮನಿಸ್ತಾ ಇರ್ತಾರೆ, ಸೋಮಿನಲ್ಲಿ ಎಲ್ಲೋ ಒಂದು ವ್ಯಕ್ತಿತ್ವ ಬದಲಾವಣೆ ಆಗಿರುತ್ತೆ. ಆತ ದಿಟ್ಟವಾಗಿರ್ತಾನೆ, ನೇರವಾಗಿರ್ತಾನೆ, ಪ್ರತಿಭಾವಂತನಾಗಿರ್ತಾನೆ. ಈಗ ಆತನ ವ್ಯಕ್ತಿತ್ವ ಬದಲಾಗಿದೆ, ಆತನ ಬಟ್ಟೆ ಜೊತೆನಲ್ಲಿ ಆತನು ಸಹ ಬದಲಾಗಿದ್ದಾನೆ, ಇದು ಒಳ್ಳೆ ಬದಲಾವಣೆ ಅಂತ ತಿಮ್ಮ ತಿಳ್ಕೊತಾರೆ. ಸಂಜೆಗೆ ಆಟ ಮುಗಿಸಿ ಬಂದಂತಹ ಸೋಮಿ ಮಾವನ್ನ ನೋಡಿ ಆಶ್ಚರ್ಯ ಪಡ್ತಾನೆ. ಉಭಯ ಕುಶಲೋಪರಿನ ಕೇಳ್ತಾನೆ. ಆತ ಮಾತಾಡ್ತಿದ್ದನ್ನ ನೋಡಿ ಮಂಕುತಿಮ್ಮನಿಗೆ ಆಶ್ಚರ್ಯ ಆಗತ್ತೆ. ಸೋಮಿ ನನ್ನ ತೊಡೆ ಮೇಲೆ ಬೆಳೆದಂತಹ ಮುಗ್ಧ ಮಗುನ ಇಷ್ಟು ಉತ್ತಮವಾದಂತಹ ವ್ಯಕ್ತಿತ್ವನ ರೂಪಿಸ್ಕೊಂಡಿದ್ದಾನೆ. ಈತ ಎಲ್ಲಿ, ದಡ್ಡನ ಹಾಗಿರೋ ನಾನೆಲ್ಲಿ, ಹಳೆ ಬಟ್ಟೆ ಹಾಕೊಂಡು ದಾಡಿ ಬಿಟ್ಕೊಂಡಿರೋನು ನಾನು, ಮತ್ತೆ ಸೋಮಿ, ಈ ಎರಡು ವ್ಯಕ್ತಿತ್ವನ ದೇವರೇ ರೂಪಿಸಿದ್ರು ಸಹ ಆ ಇಬ್ಬರ ಪ್ರೆಸೆಂಟೇಶನ್ ಅಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ ಮಂಕುತಿಮ್ಮ ಹೇಳ್ಕೊತಾರೆ.
ಹಾಗೆ ಮಂಕುತಿಮ್ಮ ತನ್ನನ್ನ ತಾನು ಮಂಕು ಅಂತ ಯಾಕೆ ಅನ್ಕೋತಾರೆ ಅಂದ್ರೆ, ಅವ್ರ ಪ್ರಕಾರ ಅವ್ರು ಎಷ್ಟೇ ಜ್ಞಾನಿಯಾಗಿದ್ರು ಸಹ, ಅಂದ್ರೆ ಪ್ರಪಂಚದ ಎಲ್ಲರಿಗೂ ಅವರು ಒಂದು ಸಂದೇಶ ಕೊಟ್ಟಿರುವಂತ ಒಂದು ಕಗ್ಗದ ಪುಸ್ತಕದ ಕರ್ತೃ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ ಮುಂಚೆ ಊರಿನವರು ಎಲ್ಲರನ್ನು ಎಲ್ಲರೂ ಅವನನ್ನ ಒಬ್ಬ ಉತ್ತಮ ಪಂಡಿತ ಅಂತ ಗುರುತಿಸ್ತಿರ್ತಾರೆ. ಆದ್ರೆ ತಿಮ್ಮ ತನ್ನನ್ನ ತಾನು ಮಂಕು ಅಥವಾ ದಡ್ಡ ಅಂತ ಯಾಕೆ ಅನ್ಕೋತಾರೆ ಅಂದ್ರೆ, ತಿಳಿಯೋದು ಬಹಳ ಇದೆ ಜೀವನದಲ್ಲಿ, ನಾನೇನು ತಿಳಿದಿಲ್ಲ, ನಾನು ದಡ್ಡ ಅಂತ ತನ್ನನ್ನ ತಾನು ಗುರುತಿಸ್ಕೊಳ್ಳಿದಕ್ಕೆ ಮಂಕುತಿಮ್ಮ ಅಂತ ತನ್ನನ್ನ ನಾನು ಕರ್ಕೋತಾರೆ. ಹೀಗೆ ರಾತ್ರಿ ಮಲಗಿದ ನಂತರ ಬೆಳಗ್ಗೆ ಅಷ್ಟು ಬೇಗ ಎದ್ದು ತಿಮ್ಮ ತನ್ನ ಗಂಟು ಮೂಟೆನ ಕಟ್ಕೊಂಡು ಹೆಗಲ್ ಮೇಲಿಟ್ಟು ಹೊಡ್ಲಿಕ್ಕೆ ಸಿದ್ಧ ಆಗ್ತಾರೆ. ಸ್ವಾಮಿ ಹೇಳ್ತಾನೆ, ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಿತ್ತಲ್ಲ ಮಾವ, ನಿಮ್ಮ ಹತ್ರ ಮಾತಾಡಿ ಬಹಳ ದಿನ ಆಯ್ತು, ಮಾತಾಡೋದಕ್ ತುಂಬಾ ವಿಷಯಗಳಿದೆ ಅಂತ. ಆದ್ರೆ ತಿಮ್ಮ ಹೇಳ್ತಾರೆ, ಈಗ ಅದು ಸಾಧ್ಯ ಇಲ್ಲ, ನಾನು ಶಾಲೆಗೆ ರಜಾ ತಗೊಳಕ್ ಆಗೋದಿಲ್ಲ, ಮತ್ತೊಮ್ಮೆ ನೋಡೋಣ ಅಂತ ಹೇಳಿ ಹೊರಡ್ತಾರೆ. ನಂತರ ಐದು ತಿಂಗಳ ನಂತರ ಸೋಮಿಯ ತಂದೆ ತಾಯಿ ಹಾಗೂ ಸೋಮಿಯ ಹೆಸರಿಗೆ ಒಂದು ಪತ್ರ ಬರುತ್ತೆ. ಅದನ್ನ ಬರ್ದಿದ್ದು ತಿಮ್ಮ ಆಗಿರ್ತಾರೆ. ತಿಮ್ಮ ಆ ಪತ್ರದಲ್ಲಿ ಸ್ಪಷ್ಟವಾಗಿ ಬರ್ದಿರ್ತಾರೆ, ಸೋಮಿ ಈಗ ಬೆಳೆದಿದ್ದಾನೆ, ಆತನ ವ್ಯಕ್ತಿತ್ವದಲ್ಲಿ ಉತ್ತಮ ಬದಲಾವಣೆಗಳು ನನಗೆ ಕಾಣಿಸ್ತಾ ಇದೆ, ಈಗ ಆತನಿಗೆ ಈ ತಿಮ್ಮನ ಅಗತ್ಯ ಇಲ್ಲ, ಹಾಗಾಗಿ ನಾನು ತೀರ್ಥಯಾತ್ರೆಗೆ ಹೋಗ್ಬೇಕು ಅನ್ಕೊಂಡಿದೀನಿ, ನನ್ನ ಹೋಗ್ಲಿಕ್ಕೆ ಅಪ್ಪಣೆ ಕೊಡಿ, ನನ್ನನ್ನ ಯಾರು ಹುಡ್ಕೋ ಪ್ರಯತ್ನ ಮಾಡ್ಬೇಡಿ, ಯಾಕೆ ಅಂದ್ರೆ ತೀರ್ಥಯಾತ್ರೆ ಮುಗಿಸಿ ಬರೋದು ಬಹಳ ದಿನ ಆಗಬಹುದು, ಅಥವಾ ನಾನು ಬರ್ದೇನೂ ಇರಬಹುದು. ಸೋಮಿಗಾಗಿ ನಾನು ಆಶೀರ್ವಾದದ ಜೊತೆನಲ್ಲಿ ಒಂದು ನನ್ನ ಹಳೆ ಮನೆಯಲ್ಲಿ ಒಂದು ಮೂಟೆ ಇಟ್ಟಿದ್ದೀನಿ, ಆ ಮೂಟೆನಲ್ಲಿ ಒಂದಷ್ಟು ಕಡತಗಳಿದೆ, ಅದನ್ನ ಸೋಮಿ ಹೋಗಿ ತಗೊಂಡು ಅದನ್ನ ಓದ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ ಅಂತ ಹೇಳಿರ್ತಾರೆ. ಹಾಗೆ ಆ ಪತ್ರದಲ್ಲಿ ಹೇಳಿರ್ತಾರೆ, ಸ್ಕೂಲಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನ ನಾನು ಶಾಲೆಗೆ ತಲುಪಿಸಿದ್ದೀನಿ, ಹಾಗಾಗಿ ನನಗೆ ಯಾವುದೇ ಸಾಲ ಇಲ್ಲದೆ ಇರೋದ್ರಿಂದ, ದಾಖಲೆಗಳು ಬ್ಯಾಲೆನ್ಸ್ ಇಲ್ಲದೆ ಇರೋದ್ರಿಂದ ಯಾರೂ ಸಹ ನನ್ನನ್ನ ಹುಡ್ಕೊಂಡು ನಿಮ್ಮವರೆಗೂ ಬರೋದಿಲ್ಲ, ನೀವು ಎಲ್ಲರೂ ಚೆನ್ನಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಪತ್ರನ ಕೊನೆ ಮಾಡಿರ್ತಾರೆ. ಸೋಮಿಗೆ ಪತ್ರ ಓದಿ ದುಃಖ ಆಗತ್ತೆ. ಆದ್ರೆ ಮಾವ ತನ್ಗಾಗಿ ಬಿಟ್ಟೋಗಿರುವಂತ ಆ ಕಡತ ಹುಡುಕ್ಬೇಕು ಅಂತ ಹೇಳಿ ಮಾವನ ಹಳೆ ಮನೆಗೆ ಹೋಗ್ತಾನೆ. ಅಲ್ಲಿ ಕುಸಿಯೋ ಸ್ಥಿತಿನಲ್ಲಿ, ಶಿಥಿಲ ಸ್ಥಿತಿನಲ್ಲಿ ಇದ್ದಂತಹ ಮನೆಯಲ್ಲಿ ಒಂದು ಮೂಟೆ ಇರುತ್ತೆ. ಆ ಮೂಟೆನಲ್ಲಿ ಒಂದಷ್ಟು ಕಾಗದ ಪತ್ರಗಳು, ಅದನ್ನ ಕಡತ ಅಂತ ಹೇಳ್ತೀವಿ, ತೆಗಿತಾರೆ. ಅದನ್ನೆಲ್ಲ ಜೋಡಿಸಿ ಆತ ಸೋಮಿ ಮಂಕುತಿಮ್ಮನ ಕಗ್ಗ ಅಂತ ಹೆಸರಿಟ್ಟು ಒಂದು ಪುಸ್ತಕನ ಪ್ರಕಟಣೆ ಮಾಡ್ತಾರೆ. ಎಷ್ಟು ಕಷ್ಟ ಪಡ್ಕೊಳ್ಳೋದು. ಹಾಗೆ ಒಂದು ಸಾರಿ ಜ್ಞಾನಿ ಅಂತ ಅನ್ನಿಸ್ಕೊಂಡ್ರೆ ಆತ ಜೀವನದ ಮೇಲಿರುವಂತ ಆಸೆಗಳನ್ನ ಬಿಟ್ಬಿಡ್ತಾನೆ. ಆತನಿಗೆ ಮುಕ್ತಿ ಒಂದೇ ದಾರಿಯಾಗಿರುತ್ತೆ. ಆ ದಾರಿನಲ್ಲಿ ಹೋಗೋದು, ದೇವರನ್ನ ಕಾಣೋದಷ್ಟೇ ಅವನ ಪ್ರಯತ್ನ ಆಗಿರುತ್ತೆ. ಸ್ವಾರ್ಥಕ್ಕೆ ಅವನು ಹೋಗೋದಿಲ್ಲ. ಹೀಗೆ ಹತ್ತು ಹಲವು ಉತ್ತರಗಳು, ವಿಶ್ಲೇಷಣೆಗಳು ಇವಲ್ಲಿ ಹಾದು ಹೋಗುತ್ತೆ.
ಮಂಕುತಿಮ್ಮನ ಕಗ್ಗದ ಬಗ್ಗೆ ನಾವು ಓದ್ಬೇಕು ಅಂದ್ರೆ ಪುಣ್ಯ ಮಾಡಿರ್ತೀವಿ. ಹಾಗೆ ಇವತ್ತಿನ ದಿನ ನಾನು ಇದನ್ನ ಓದಿ ನಿಮ್ಮವರೆಗೂ ತಲುಪಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ ಅಂದ್ರೆ ಅದು ದೇವರ ಪ್ರೇರಣೆ ಆಗಿದೆ. ದೇವರಿಗೆ ನಾನು ಸಾಕಷ್ಟು ಸಾವಿರ ನಮನಗಳನ್ನ ತಲುಪಿಸ್ತಾ, ಹಾಗೆ ಈ ಉತ್ತಮ ಕೃತಿಯನ್ನ ನಮಗೋಸ್ಕರ ಬಿಟ್ಟು ಹೋದಂತ ಡಿ ವಿ ಜಿ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಮುಂದಿನ ವಿಡಿಯೋದಲ್ಲಿ ಮಂಕುತಿಮ್ಮನ ಕಗ್ಗದ ಪ್ರತಿಯೊಂದು ಕವಿತೆಯ ತಾತ್ಪರ್ಯ ಅಥವಾ ಸಾರಾಂಶವನ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋದಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.